To know each other, um, to spend some time. ಯಾಕಂದ್ರೆ ಯಾರಾದ್ರೂ ಒಬ್ರು ಪರಿಚಯ ಆದ ತಕ್ಷಣ ಸಡನ್ ಆಗಿ ನಾವು ಮದುವೆ ಅನ್ನೋ ಥರದಲ್ಲಿ ಜಂಪ್ ಮಾಡೋಕ್ಕಾಗಲ್ಲ. ಅವ್ರಿಗೆ ನಾನೇನಂತ ಅರ್ಥ ಆಗ್ಬೇಕು, ನನಗೆ ಅವ್ರೇನಂತ ಅರ್ಥ ಆಗಬೇಕು. So we definitely took at least one four five months to understand each other before telling our parents that okay, fine, this is what it is, yeah, we want to take it ahead ಅಂತ. ಆ್ಯಂಡ್ ಆ ವಿಷಯದಲ್ಲಿ ಒಂಥರ ನಾನು ಲಕ್ಕಿ ಅಂತಾನೆ ಅನಿಸ್ಬೋದು. ಫಸ್ಟ್ ಅಂದರೆ ನಮ್ಮ ತಾಯಿ ಹಾಸ್ಪಿಟಲ್ ಇರಬೇಕಾದ್ರೆ ನಂದು ಪ್ರೊಫೈಲ್ನ ಎಲ್ಲ ಈ ಮ್ಯಾಟ್ರಿಮೋನಿಯಲ್ ಇದ್ರಲ್ಲೆಲ್ಲ ಶೇರ್ ಮಾಡೋರು. ಅವಾಗ ನಾನು ಅಳ್ ಅಳ್ಕೊಂಡು ಕೂರ್ತಾ ಇದ್ದೆ, ನಿಮ್ಗೆ ಗೊತ್ತಾಗಲ್ವ ಮಮ್ಮಿ, ನೀವು ಒಂದು ಆಕ್ಟರ್, ನಾನು, ನೀವು ಹಿಂಗೆಲ್ಲ ಶೇರ್ ಮಾಡಿದ್ರೆ ಎಲ್ಲ ಏನು ಅನ್ಕೋತಾರೆ? ಅವಾಗ ಅವ್ರಿಗೆ ಇಷ್ಟೇ ಟೆನ್ಷನ್, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ನ ಜೊತೆಗೆ, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ನ ಜೊತೆಗೆ ಅಂತ. ಸೊ ಆ ವಿಷಯದಲ್ಲಿ ಸಿಕ್ಕಿರೋ ಫಸ್ಟ್ ಬಯೋಡೇಟಾದಲ್ಲೇ ನನಗೆ ಈ ಥರದ್ದು ಒಂದು ಒಳ್ಳೆ ಹುಡುಗ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ಬಹುದು. Very very lucky.
And yeah, ಒಂದು ವರ್ಷದ ಹಿಂದೆ ಇಬ್ರು ನಾವು ಮದುವೆ ಮಾಡ್ಕೋತೀವಿ ಅಂತ ಅನ್ಕೊಂಡೇ ಇರಲಿಲ್ಲ. ಸೊ ಇಬ್ರಿಗೂ ಒಂದು ಕ್ಲಾರಿಟಿ ಇತ್ತು. ಅಂದ್ರೆ ಈಗ ಅರೇಂಜ್ ಮ್ಯಾರೇಜ್ ಆದ್ರೂ ಈಗ ಸುಮ್ಮನೆ ಒಂದ್ಸತಿ ನೋಡಿ ಮಾತಾಡಿ ಮದುವೆ ಆಗೋ ಥರ ಇಲ್ಲ ಅಂತ. ಸೊ ನಾವು ಫಸ್ಟೇನೆ ಡಿಸ್ಕಸ್ ಮಾಡಿದ್ವಿ, ಒಂದು ಮೂರ್ನಾಲ್ಕು ತಿಂಗಳು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಣ, ಅದಾದ್ಮೇಲೆ ಡಿಸೈಡ್ ಮಾಡೋಣ ಅಂತ. ಸೊ ಲಕ್ಕಿಲಿ ನಾನು ನಾನು ಇಷ್ಟು ಮೂರು ನಾಲ್ಕು ತಿಂಗಳಲ್ಲಿ ಮದುವೆ ಆಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಇಬ್ರಿಗೂ ಒನ್ಸ್ we ಮೆಟ್ ಆ ಥರ we felt that okay, ಎಲ್ಲ ಸರಿಗಿದೆ ಅಂತ ಅನಿಸ್ತು.
ಅದೇ ಅವ್ರ ತಾಯಿಯವ್ರು ಇದ್ದಾಗಲೇ ಅದು ಮ್ಯಾಟ್ರಿಮೋನಿಯಲ್ಲಿ ಅಪ್ಡೇಟ್ ಮಾಡಿದ್ರಲ್ಲ, ಸೊ ಆವಾಗಲೇ ಇದು ಈಚ್ ಅದರ್ ಇದಾಗಿತ್ತು. ಸೊ
ಇಲ್ಲ, ಅವ್ರು ಅಪ್ಡೇಟ್ ಮಾಡಿದ್ರಷ್ಟೇ. ಅವ್ರು ನನ್ನ ರೀಚ್ ಮಾಡಿದ್ದು ನಮ್ಮ ತಾಯಿ ಹೋದ್ಮೇಲೆ ಆಕ್ಚುಲಿ ಮಾರ್ಚ್ ಏಪ್ರಿಲ್ ಟೈಮಲ್ಲಿ, ಅಂದರೆ I think ಆ ಟೈಮಲ್ಲಿ ಮಾಡಿದ್ದಿದ್ದು.
ಓಕೆ.
ಸೊ ಅದು ಇಲ್ಲಿ ತನಕ ಅಂದರೆ ಅದು ಒಂದು ವರ್ಷ ಅದೊಂದು ಟ್ರಾವೆಲ್ ಆಗಬೇಕಲ್ವ. ಸೊ ಅದಾದಮೇಲೆ ನಾನು ಒಂದು ಸ್ವಲ್ಪ ಟೈಮ್ ಎಲ್ಲ ತಗೊಂಡು ಮಾತಾಡಿ ಅದು ಇದು ಇದೆಲ್ಲ ನಡಿಬೇಕಾದ್ರೆ ಇಲ್ಲಿ ತನಕ ಬಂದಿದೆ.
ಎಸ್, ಅರುಣ್ ಅವರು ಅದೇ ಅವ್ರ ತಾಯಿನ ಕಳ್ಕೊಂಡು ಅವರು ಸ್ವಲ್ಪ ಲೋನ್ಲಿ ಫೀಲ್ ಆಗ್ತಿದ್ರು. ಸೊ ಇಂಡಸ್ಟ್ರಿಯಿಂದ ಒಂದು ಸ್ವಲ್ಪ ಸಣ್ಣ ಗ್ಯಾಪ್ ತಗೊಂಡ್ರು, ಹೊರಗಡೆ ಎಲ್ಲ ಹೋಗಿ ಸುತ್ಕೊಂಬಂದರು ಮೆಂಟಲಿ ರಿಫ್ರೆಶ್ ಆಗೋದಕ್ಕೆ. ಸೊ ಆ ಟೈಮಲ್ಲಿ ಅವರು ಅದನ್ನೆಲ್ಲ ಓವರ್ಕಮ್ ಮಾಡೋದಕ್ಕೆ ಎಷ್ಟು ಸಪೋರ್ಟಿವ್ ಆಗಿದ್ರಿ ನೀವು?
ಅಂದ್ರೆ ಯಾ, ಇಬ್ರು ಒಟ್ಟಿಗೆ ನಾವು ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಅದು ಏನು ಅವ್ರಿಗೆ ಆ ಭಾವನೆ ಇರ್ಲಿಲ್ಲ. ಆ, ಅಂದ್ರೆ ನಾವು ಒಟ್ಟಿಗೆ ಆ,
Understand his question. He is asking how supportive were you when I was low.
ಅಂದ್ರೆ ಅದು ಅವ್ರು ಆನ್ಸರ್ ಮಾಡ್ಬೇಕು. ನಾನು ನಾನು ಆನ್ಸರ್ ಮಾಡೋಕ್ಕಿಂತ ಅವ್ರು ಆನ್ಸರ್ ಮಾಡಿದ್ರೆ ನಾನು.
Yeah, I think I should answer that question. Definitely, uh, he was very, very.